Hello Mysuru, welcome to Nakshatra Properties and Construction. ನೀವೇನಾದರೂ ಜೆಪಿನಗರ್ BEML ಲೇಔಟಲ್ಲಿ ಪ್ರಾಪರ್ಟಿ ನೋಡ್ತಾ ಇದ್ದೀರಾ? ಹಾಗಾದರೆ ಈ ಪ್ರಾಪರ್ಟಿ ನಿಮಗಾಗಿ. ಬನ್ನಿ ಹಾಗಾದರೆ ಮನೆ ಒಳಗಡೆ ಎಂಟ್ರಿ ಕೊಡೋಣ. ಈ ಪ್ರಾಪರ್ಟಿಯು west face site, north face ಡೋರನ್ನು ಒಳಗೊಂಡಿದ್ದು, ಟೂ ಬೆಡ್ರೂಮ್ ಇರುವಂತಹ ಮನೆ ಇದಾಗಿದೆ. ಮತ್ತೆ ಬನ್ನಿ ಹಾಗಾದರೆ ಯಾಕೆ ತಡ? ತಾಯಿ ಚಾಮುಂಡೇಶ್ವರಿಗೆ ಕೈ ಮುಗಿತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ. ಧನ್ಯವಾದಗಳು.